ವಿಜಯಶಾಲಿ. ಶ್ರೀ ಯಮನೂರೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ tractor race ಮೊದಲನೇ ಕಣದಲ್ಲಿ ಸುಮಾರು ಅರ್ಧ ತಾಸಿಗಿಂತ ಮಿಕ್ಕಿ ತಿಂಡಿ ಹುಲಿ ತನ್ನ ತಿಂಡಿಯನ್ನು ಪ್ರದರ್ಶಿಸಿದೆ.
ರೋಡ್
MBL ಇದಕ್ಕೆ ಬಿಡ್ತಾ ಇಲ್ಲ. ಇದೇ ರಣರೋಚಕ. ನೋಡೋಣ ರಣರೋಚಕ ಪಂದ್ಯ. ದಯವಿಟ್ಟು ಕಮಿಟಿಯವರು ಒಂದ್ ಸ್ವಲ್ಪ ಜನರನ್ನ ಹಿಂಸರಿಸಬೇಕು. ಇವು ಎರಡು ಅಡಮುಟ್ಟು ಗಿರಕಿ ಅದಾವ, ಎಕಡೆ ಬರ್ತೈತಿ ಹೇಳಕ್ ಬರೋಲ್ಲ ಇವು ಗಾಡಿಗಳು.
ಬಂದೈತನ.
ಈ ದೋಸ್ತಿ ದರ್ಬಾರ್ದಾಗ ಗೆಲ್ಲೋರು ಯಾರು?
ವಿಡಿಯೋ ಫುಲ್ ಮಾಡಕ್ ಬರಲ್ಲ ಅಣ್ಣ? ಹಾ? ಫುಲ್ ಮಾಡಕ್ ಬರಲ್ಲ? ಅಷ್ಟ ಅದ. ಬಂದ್ರು 76. ಒಟ್ಟ ನೀ ಚಂದಿರೋ ಹೋಯ್ತು ನೋಡಲ್ಲಿ.
ದಯವಿಟ್ಟು ಬ್ಯಾರಿಕೇಡ್ ನಿಂತಾರ ಒಂದ್ ಸ್ವಲ್ಪ ಬಿಟ್ಟು ಸರ್ಸ್ ನಿಂದ್ರಿ.
ಒಟ್ಟ ನೀ ಚಂದಿರ.
ತಿಂಡಿ ಹುಲಿ.
ಹಾಯ್, ಹಾಯ್, ಮುತ್ಯಾರ, ನಮಸ್ಕಾರ ರೀ, ಮುತ್ಯಾರ.
ಆದ್ರೂ ಬಿಡ್ತಾ ಇಲ್ಲ MBL. ಸ್ವಲ್ಪ
12 ಗಾಡಿ ಅದಾವ.
ಇನ್ನೇನು ಗಡಿ ಹತ್ತಿರದಲ್ಲಿದೆ. ವಿಜಯಶಾಲಿ.
ಏ, ಆಗ್ಯದಪ್ಪ, ಆಗ್ಯದ. ಬಿಡ್ರಿ, ಆಗ್ಯದ, ಆಗ್ಯದ, ಆಗ್ಯದ. ಏ, ಆಗ್ಯದ ಅಣ್ಣ, ಆಗ್ಯದ, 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 ಆಗ್ಯದ.
ದಯವಿಟ್ಟು ಕಮಿಟಿಯವರು ಅಂತಿಮ ನಿರ್ಧಾರ.
ಆಗ್ಯದ, ಆಗ್ಯದ.
ಈಗಾಗಲೇ ತಿಂಡಿ ಹುಲಿ ಜಯಶಾಲಿ ಅಂತ ಹೇಳಿ ಘೋಷಣೆ ಆಗಿದೆ. ತಿಂಡಿ ಹುಲಿ
10 ಗಾಡಿ ಅದಾವ.
ಆಗ್ಯದಪ್ಪ, ನೋಡ್, ಆಗ್ಯದ.
ತಿಂಡಿ ಹುಲಿ ಆಗಿದೆ.
ಏ, ಅವ್ರಿಗೆ ಸೌಂಡ್ ಹಾಕಿ ಕೇಳಿರಂಗಿಲ್ಲ, ಹಂಗ್ ಮಾಡ್ಬೇಡ್ರಿ.
ತಿಂಡಿ ಹುಲಿ ಆಗಿದೆ.
ಈಗ ಗದ್ದಲ್ದಾಗ ಸೌಂಡ್ ಕೇಳಿರಂಗಿಲ್ಲ.
ಎಷ್ಟು ಗಾಡಿ ಬಂದ್ ಮುತ್ಯಾರ, ಒಂದು 15 ಗಾಡಿ ಅದಾವ್ರಿ. ಪೂರಾ ಅದ ಇದು ಟೈಲ್ ಇತ್ತಲ್ಲ, ಟೈಲ್ ಕಟ್ಟ್ಯಾರ.
ಏ, ಮುಂದೆ ನೋಡ್ರಿಪ್ಪ.
ತಿಂಡಿ ಹುಲಿ ಜಯಶಾಲಿ. ಆ ಕೆಂಪು ದಡವನ್ನು ದಾಟಿ ಹೋಗಿದೆ.
ಏ, ಮುಂದಿನವ್ರು ಬರ್ರಿಪ್ಪ.
ಕಮಿಟಿಯ ನಿರ್ಧಾರ, ಅಂತಿಮ ನಿರ್ಧಾರ ಆಗೈತಿ. ತಿಂಡಿ ಹುಲಿ ಮೊದಲನೇದಾಗಿ ಆಗೈತಿ. ಹೋಗಿ ಬಿಡು.
ಅದನ್ನ ಇವು ರಮೇಶ್ ಹೊಡಿತಾನತ್ತು.
ಏ, ಮುಂದಿನವ್ರು ತಯಾರಾಗಿ ಬರ್ರಿನ. ಬಿಲ್ಕುಲ್ ಸುನಾಮಿ.
ರಮೇಶ್. ಒಂದನೇ ರೌಂಡ್.
ಹುಕ್ ತೆಗೀರಿ, ಹುಕ್ ತೆಗೀರಿ, ತಿಂಡಿ ಹುಲಿ ಜಯಶಾಲಿ.
208 ಮಂದಿ ಬಂದ್ರಲ್ಲಿ.
ಬಿಲ್ಕುಲ್ ಸುನಾಮಿ ಕುಬಕಡ್ಡಿ ದಾದಾ. ರೆಡಿಯಾಗಿ ಬರೇನ ನಿಮ್ಮದು. ನೋಡಪ್ಪ, ಇದ್ರಾಗ ಇಂಡಿ ಹುಲಿ ಜಯಶಾಲಿ.
ಇಂಡಿ ಹುಲಿ ಏನ್?
ಮರಿದಾದ ಬಂದೈತನ. ಆ ಭಾಳ ಕೆಟ್ಟಕ್ಕ, ಅದಕ್ಕೆ ಹೀಟ್ ಆಗಿ ನೆಟ್ ಹೋಗಲ್ ಕರೆ ಇಲ್ಲ. ಆ ಹೀಟ್ ಆಗಿ ಹೋಗತ್ತ. ಇಂಡಿ ಇಲ್ಲಿ ವಿನ್ ಆತ್ ನೋಡೋಣ. ಏನ್ ಮಾಡ್ತೀಯ? ಇಷ್ಟು ಅಪ್ಪತ್ರ ಬೀಳ್ಬೇಕಿತ್ತು.
ಕಾಲ್ಸಿ ಜನ ಎಲ್ಲಾರು ಹೋಗ್ಬಿಡ್ರಿ ಈಗ. ನೀವು ಎಲ್ಲಾರು ಹೋಗುತ್ತಾನ ಹೊಟ್ಟೆ ಚಾಲು ಮಾಡಲ್ಲ ಈಗ. ಎಲ್ಲಾರು ಸರ್ದ್ ಬಿಡ್ರಿ, ಸುಮ್ನೆ ಗಾಡಿ ತೊಂದರೆ ಅದಲ್ಲ.
ಇಂಡಿ ಇಲ್ಲಿ ವಿನ್ ಆತ್ ನೋಡೋಣ. MBL tiger ಇಂಡಿ ಇಲ್ಲಿ ವಿನ್ ಆತ್ ನೋಡೋಣ.
ಬಿಲ್ಕುಲಿ ಸುನಾಮಿ ಕುಬಕಡ್ಡಿ ದಾದಾ ಬಾ ಅಣ್ಣ, ನೀವು ಗ್ರೌಂಡ್ ಬರ್ರಿ ಇಬ್ರು.
ಇಲ್ಲಣ್ಣ.
ಏ, ಎಲ್ಲಾರು ಗ್ರೌಂಡ್ ಸರ್ದ್ ಬಿಡ್ರಪ್ಪ ನೀವು ಎಲ್ಲಾರು.
ಇಲ್ಲಿ ಬಾ ಮ್ಯಾಲ. ಅಣ್ಣ, ಅಲ್ಲಿ ವಿನ್ ಆತು. ಮತ್ತೆ ಗೆತ್ತದು. ಒಂದ್ಸಲ ಇದು ಆತ್ಲ ಅದು. ಇಲ್ಲೇ ಇದಕ್ಕೆ ತಡಿಸಿದತ್ಲ.
ಏ, ಟ್ರಾವೆಲ್ ಎಲ್ಲಾರು ಎಲ್ಲಾರು ಹೊರಗೆ ಹಾಕ್ರಿ ಹೋರಿ.
ಹಲೋ, ದಯವಿಟ್ಟು tractor ಮಾಲಕರಲ್ಲಿ ಒಂದು ವಿನಂತಿ.
ಬಿಲ್ಕುಂದಿ ಸುನಾಮಿ. ಮರಿದಾದ ಬರೈತ್ ನೋಡ, ಮರಿದಾದ.
ಕುಬಕಡ್ಡಿ ದಾದಾ ಬಾಣ.
ಮರಿದಾದ ಬಿಲ್ಕುಂದಿ ಸುನಾಮಿ ಬರೈತ್ ನೋಡ.
ಪೂರ್ವದಲ್ಲಿ ಏನು ಜಗ್ಗುದಲ್ಲ, ಕೆಂಪು ನಡು ಸೆಂಟರ್ ಮಾರ್ಕ್ ಐತಿ, ಆ ಮಾರ್ಕ ಲೈನ್ ದಾಟಬೇಕು. ಪಶ್ಚಿಮಕ್ಕೆ ಏನ್ ಜಗತ್ತದಲ್ಲ, ಅವಾಗ ಟೈರ್ ಬಿಳಿ ಮಾರ್ಕಿಂಗ್ ಹತ್ತಬೇಕು. ಎಲ್ಲ ಮಾಲಕರಲ್ಲಿ ಒಂದು ಇದು ವಿನಂತಿ, ಎಲ್ಲರೂ ನೀವು ನೆದರಿಡಬೇಕು. ಇದು ಹೇಳ್ತ ಗಮನಕ್ಕೆ ನಿಮಗೆ ಇಟ್ಕೋಬೇಕು. ಯಾಕಪ್ಪ ಅಂದ್ರೆ ಮುಂದೆ ಜಾರ್ಲಿ ಅದ, ಜನ ಅದ, ಮುಂದೆ ಜಗ್ಗಕ್ಕೆ ಅವಕಾಶ ಇಲ್ಲ. ಪೂರ್ವಕ್ಕೆ ಏನ್ ಜಗತ್ತದಲ್ಲ, ಪೂರ್ವಕ್ಕೆ ಜಗ್ಗಾಗ ಆ ನಡುವಿನ ಸೆಂಟರ್ ಮಾರ್ಕ್ ಏನದ, ಆ ಲೈನ್ ದಾಟಿ ಮುಗೀತು. ಪಶ್ಚಿಮಕ್ಕೆ ಏನದ, ಈ ಏನ್ ಬಿಳಿ ಮಾರ್ಕ್ ಅದಲ್ಲ, ಆ ಟೈರ್ ಹಿಟ್ಟು ಜಗ್ಗು ಗಾಡಿ ಟೈರ್ ಹಿಂದಿಂದ ಹತ್ತಬೇಕು. ದಯವಿಟ್ಟು ಎಲ್ಲಾರು ಹೊರಗೆ ಹೋಗ್ಬೇಕು. ಬೇರೆ ಕಡೆಯವ್ರು ಯಾವ ಅದಾರ, ಕಂಪ್ನಿಯವ್ರು ಅನೌನ್ಸ್ ಮಾಡ್ತಾರೆ, ಆ tractor ಇಲ್ಲಿಗೆ ಬರ್ಬೇಕು.
ಬಿಲ್ಕುಲಿ ಸುನಾಮಿ ಕುಬಕಡ್ಡಿ ನಿಮ್ಗೆ ಅಗಳನ್ನ ತಯಾರಲ್ಲಿ ಅಂತ ಹೇಳಿದ. ಬರ್ರಿ ಇಬ್ರು ಎಡ್ಡು ಗಾಡಿ ಅವರು.
ಬಂದೈತನ ಗೌಡ್ರ.
ಏ, ಎಡ್ಡು ಗಾಡಿ ಇಲ್ಲಿ ಅದಾವತ್ತಪ್ಪ, ಇದು ತೆಗಿರಿ, ಅಂಗಲ್ ತೆಗಿರಿಪ್ಪ ಇದು. ಆ ಗಾಡಿನಾಗ ಏನಿದ್ರಲ್ಲ ಅಷ್ಟು ಇಳಿರಿ. ಡ್ರೈವರ್ ಒಬ್ಬ ಚಾಲು ಮಾಡ್ಕೊಂಬ. ಇಳಿಸಿ ಎಲ್ಲಾರು ಇಳಿಸ್ರಿ ಅವ್ರನ್ನ.
ಬಿಲ್ಕುಂದಿ ಸುನಾಮಿ, ಇನ್ನೊಂದು ಹೊಸ ಸುನಾಮಿ ಇದ.
ಸರಿಸ್ರು, ಎಲ್ಲಾರು ಸರಿಸಿ ಬಿಡ್ರಿ.
ಎರಡನೇ ಸುನಾಮಿ.
ಏ ಅಣ್ಣಗಳ, ನಿಮ್ ಕೈ, ನಿಮ್ ಕೆಲಸ ಏನು?
ಲೈಟ್ ಆರ್ಸ್ಲ ಅದಕ್ಕೆ.
ಹಲೋ, ಆ ಗಾಡಿ ಮೇಲೆ ಯಾರು ಪಾಲ್ಸಿ ಜನ ಹೇಳ್ಸ್ರಿ ಅವ್ರ.
ನೀವು ನಡ್ರಿ, ಹೊರಗೆ ನಡ್ರಿ.
ಅಷ್ಟೇ ಬರ್ಬೇಕಾದ್ರೆ ಒಂದ್ 50 ಮಂದಿ ಮ್ಯಾಲ ಇರ್ತಾರೆ.
ಹೊರಗಡಿ ಹೊರಗಡಿ.
ಹೆಂಗಿನ ದಗದ?
ಬಂದ ರಮೇಶ
ಆ ಗಾಡಿ ಮೇಲೆ ಕೂತವ್ರು ಎಲ್ಲಾರು ಇಳಿಬೇಕು ದಯವಿಟ್ಟು.
ಇಳಿ.
ಕಮಿಟಿ ಅವ್ರು ಇಳಿಲಿಕ್ಕಂದ್ರೆ ಹೊಡಿಲಿ ಅವ್ರನ್ನ.
ಅವನ ಹೊಡಿತಾನ ಗಾಡಿ.
ಬಟ್ ಡ್ರೈವರ್ ಅಷ್ಟೇ ಬರ್ಬೇಕು. ಒಂದ್ 50 ಮಂದಿ ಅದ್ರ ಮೇಲೆ ಬಂದ್ ಏನ್ ಮಾಡ್ಯಾರ ಇಲ್ಲಿ?
ಅವ ಹೊಡಿತಾನ.
ಕರೆ ನೆನ್ಸಿಲ್ಲ.
ಬೇಡ, ನೀನ್ ಚಂಜಿ ಮಾಡೋದು ಮೈಕ್ ಕೊಡು ಗೌಡನ್ಕ.
ಮನ್ನೂರ್ ಕೊಬಟ ಬಂದಿಲ್ಲ. ಮಹೇಂದ್ರ ಬಾಗೇವಾಡಿ
ಎಲ್ಲಾ ಕಾಲ್ಸಿ ಜನ ಏನ್ ಹೋದ್ರೆ ಗಾಡಿ ಚಾಲು ಮಾಡ್ತಾ ಇರ್ಲಿಕ್ಕೆ ಚಾಲು ಮಾಡಲ್ಲನ. ಸರ್ ಬಿಡ್ರಲ್ಲ, ಕೂತ್ ಬಿಡ್ರಿ. ಯಾಕೆ ಸುಮ್ಮನೆ ಊಟಗಾಡ್ತೀರಿ ನೀವು? ಇದ್ದೂರವ್ರೆ ಊಟಗಾಡ್ತಿರಲ್ಲ.
ಬಾಗೇವಾಡಿ ಅವ ಚಸ್ಮಾ ಹಾಕೊಳಲ್ಲ, ಗಾಡಿ ಹೊಡಿಯಾತಾನ ಅವನು.
ಬಸವಣ್ಣ ಮೈಕ್ನಾಗ ಮಾತಾಡ್ದ ಒಂದ್ ಊಟ ಮಾಡಿಸ್ಕೊಂಬ.
ಊಟ ಆಗ್ಯದ ನಂದು ರಗಡ್ ಆಗ್ಯದ ಊಟ, ಸರಿ ಆಗ್ಯದ ರೊಟ್ಟೆ. ಏ ಬಾಗೇವಾಡಿ ದಾದಾ tractor ಭಯ್ಯ ಬಂದ್ ಭೇಟಿ ಆಗ್ಬೇಕನ ಇಲ್ಲಿ ಕಮಿಟಿ ಬಲ್ಲಿ ನೀವು.
ಇವ್ರು ಈ tractor ಮ್ಯಾಗ ಇಟ್ಟಾಕ್ ಮಂದಿ ಅದಾರ.
ಬಾಗೇವಾಡಿ ದಾದಾ tractor ಮಾಲಕ
ಹೊರಗೋರಿ ದಯವಿಟ್ಟು ಎಲ್ಲಾರು ಕೈ ಮುಗಿತೇವ ನಿಮ್ಗೆ, ಹೊರಗೆ ಹೋಗ್ಬಿಡ್ರಿ.
ಅಲ್ಲ, ಇಲ್ಲೇ ಮರಿ ಸುನಾಮಿ ಟೋನ.
ನೀ ಬಾಗೇವಾಡಿ ದಾದಾ tractor ಮಾಲಕ್ ಬಂದ್ ಭೇಟಿ ಆದ್ರೆ ನಿಮ್ಗ್ ಆಗ್ತದ, ಇರ್ಲಿಕ್ಕಂದ್ರ ಇಲ್ಲನ. ಏ ಗಾಡಿ ಮ್ಯಾಗಿದ್ದವ್ರು ಇಳಿತಿರ್ಲಿಪ್ಪ ಎಲ್ಲಾರು. ಏ ನೀವು ಅದ್ರಾಗೆ ಕೂತ್ ಆಡ್ತೀರಿ ನೀವು.
ಬಾಗೇವಾಡಿ ಮರಿ ಸುನಾಮಿ ಇದ್ರ ಜೋಡಿ ಅದು ಗೊತ್ತಿಲ್ಲ, ನಾ ಲಾಟ್ ಮಾಡಿಲ್ಲ.
ಏ
12 ಗಾಡಿ ಅದಾವ.
ದಾಂಧಲಿ ಯಾಕೆ ಮಾಡತ್ತಾರ ಇವ್ರು? ಅಲ್ಲ ಇವ್ರು ಇದೀ ಗಾಡಿ ಅವರದು.
ಟರ್ಬೋ ಟರ್ಬೋ ಹ್ಯಾಂಗ ಮಾಡತ್ತದ?
ಏ ಅಪ್ಪ, ಏ ಯಾಕೆ ಅಡ್ಡಾಡ್ತೀನಿ ನಡುವ? ಒಂದ್ ಜಾಗಕ್ಕೆ ಹೋಗಿ ನಿಂದ್ರಲ್ಲ.
ನೋಡ್ರಪ್ಪ, ಎಲ್ಲಾರು ದಯವಿಟ್ಟು ಕೈ ಮುಗಿದು ಹೇಳ್ತದೆ, ಎಲ್ಲಾರು ಸರ್ ಬಿಡ್ರಿ. ಕೇಸರಿ ಟವಲ್ ಇದ್ದವ್ರು ಇಟ್ಟೆ ಒಳಗಿರ್ಬೇಕತ್ತ.
ಫಸ್ಟ್ ಮರಿದಾದ
ಹೊರಗಿನವ್ರ ಏನೋ ಜಗಳ ತೆಗಿಲಾಕತ್ತಾರ, ಈಗ ನೀವು ಅವ್ರನ್ನ ಕರ್ಕೊಂಡಿರ್ತೇಳಿ.
ಕುಪ್ಪಕಡಿ ಮರಿದಾದ ಅದ ನೋಡಲ್ಲ ಒಂದು ಅಣ್ಣ 12ಗೆ ಸೋಲಾಪುರ ಜಡಾಗತ್ತ ಜಡ ಮರಿದಾದ.
ದಯವಿಟ್ಟು ಸರ್ದ್ ಬಿಡ್ರಪ್ಪ ಎಲ್ಲಾರು. ಊರನವ್ರ ಹೆಂಗ್ ಊಟ ಕಟ್ಟಬೇಡ್ರಿ, ಸರ್ದ್ ಬಿಡ್ರಿ ಎಲ್ಲಾರು.
ಹಾ
ಬಾರಪ್ಪ ಬಂಗಾರೇಶ ಬಾ, ಮ್ಯಾಗ ಹಂಗ ನಿಂದ್ರಬಾರ್ದು. ತಳಗ ತಳಗ ನಿಂದ ಏನೋ ಕೆಲ್ಸ ಇಲ್ಲ, ಮ್ಯಾಗ ಅದಿಲ್ಲಿ ಕೆಲ್ಸ.
ಹಾ ಅದ ಮರಿದಾದ ಬಿಲ್ಕುಂದಿ ಸುನಾಮಿ ಅದ್ರ ಹೊಡಿತಾನು.
ಬಾಗೇವಾಡಿ ದಾದಾ ಬಂದಿ ಅನ್ನೋಣ ಇಲ್ಲಿ tractor ಮಾಲಕ.
ಡ್ರೈವರ್ ಯಾರದಕ್ಕ? ಕೊಟ್ಟಲಗಿ ಡಾನ್, ಕೊಟ್ಟಲಗಿ ಡಾನ್ ಗಾಡಿ ಐತ್ಲ, ಆ ಕೊಟ್ಟಲಗಿ ಡಾನ್ ಡ್ರೈವರ್ ಮರ ಬರ್ತಾರ ಹೇಳ್ರಿ ಅಂತ. ಅಲ್ಲ ಕೆಂಪ್ ಎಲ್ಲ ಕೊಡ್ತಾವ ನೋಡಲ್ಲಿ. ಇವನ ಗಿಡ್ಡ
ಹೊರಗಡೆ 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 ಇಲ್ಲಿ ಕಡೆ ಹಚ್ಕೊಂಡಿದ್ರು.
ನೋಡೋದಲ್ಲ ಯಾರು ಕೊಪ್ಪದಾಗ
ಏ ಯಾಕೆ ಜಾಸ್ತಿ ಮಂದಿ ಯಾಕೆ ಸೇರಿದ್ರಪ್ಪ ಒಳಗ್? ಸರಿ ಒಂದಿಟ್ಟು ಹೊರಗರ ಸರಿ, ಆ ಕಡೆ ಕಂಪೌಂಡ್ ಕೂತ್ ಬಿಡ್ರಲ್ಲ ಸುಮ್ಮ.
ಗೊತ್ತಿಲ್ಲ ಅಣ್ಣ ಎಲ್ಲಿ ವರ್ಷದ ಹಂಗ ಬೀಳದಿತ್ತು ಎರಡು ಸೋನಾಲಿಕ ಆತು.
ಏ ಬಾಗೇವಾಡಿ ದಾದಾ ನೀ ಬರ್ಲಿಲ್ಲ ಅಂದ್ರೆ ನಿನ್ ಗಾಡಿ ತೆಗೆದ ಇದು ಮಾಡ್ತೇನೆ ನೋಡ. ಬಾಗೇವಾಡಿ ದಾದಾ ಬಂದಿಲ್ಲನ?
ಗೊತ್ತಿತ್ತು ನೋಡ ಅವನ. ಏ ವಿಡಿಯೋ ಮಾಡು ಹೋಗುದನ ತಿಂಡಿಲ್ಲ ಅದಾವು. ನಮ್ಮ ದಾದಾ ಐತಿ. ಬಂದೈತನ ಗೌಡ್ರುಗಳು ಬಂದಿಲ್ಲ ಅಣ್ಣ, ಗೌಡ್ರುಗಳು ಬಂದಿಲ್ಲ, ಬಂದಿಲ್ಲ ಅಣ್ಣ, ಗೌಡ್ರು ಬಂದಿಲ್ಲ ಅಣ್ಣ. ಮತ್ತಾರ ಬಂದಿಲ್ಲ.
ನೋಡ್ ಬಂದಿಲ್ಲ ಇಲ್ಲ. ಯಪ್ಪ ಮೊಬೈಲ್ ಏನಾಯ್ತು ಇದು?
ಹಾ,
ಏನ್ ಹತ್ತೈತಿ ಹಿಂಗ?
ಹೊಲಸ್ ಹೊಲಸ್ ಅದಕ್ಕೆ ಏನ.
ಇದು ಆದಗಳ ಮುಂದಿನ ತಯಾರಿ ಮರಿ ಸುನಾಮಿ.
ಹಲೋ.
ಇದು ಆದಗಳ.
ಮರಿ ದಾದ ಮರಿ ದಾದ ಸುಳ್ಳು ಏ.
ಏ ಅಣ್ಣ ಯಾಕೆ ಹೋಮಾನ? ಏ ಅಲ್ಲ ನೀನ ಈ ಸಣ್ಣ ಚಕ್ಕಾಕತ್ತಿಲ್ಲ ಅವಾಗ ತೋರ್ಸಿಂಗ.
ಸುಳ್ಳು ಹೊರ್ಯಾವ.
ಇದಕ್ಕೆ ಏನಾರ ಏ ಹಾಕನಂದ್ರ ಎಲ್ಲಿದಪ್ಪ ಬಾಯಿಲಿ ನೋಡ್ರಪ್ಪ. ಕಾಸ್ಟ್ಲಿ ಜನ ಏನು ಹೊರಗೆ ಹೋಗುತ್ತಾನ, ಹೊಟ್ಟೆ ಗಾಡಿ ಚಾಲು ಇತ್ತಲ್ಲ ನೋಡ್ರಿ. ಈಗ ಇಲ್ಲಿ ಏನ್ ಹಾಕೊಂಡಾರಲ್ಲ ಟವೆಲ, ನೀವು ಸರಿಲಿಲ್ಲ ಅಂದ್ರ ಅವ್ರ ಮುಕ್ಕಳ ನರ ತೆಗಿತಾರ ಅಲ್ಲಿ ಸ್ಟೇಷನ್ ಹೋಗಿ ಯಾರಿಗಾರ ಏನಾದ್ರ. ಯಾವನು ಬಂದಿಲ್ಲ ಅಲ್ಲಿ. ಇಲ್ಲಿ ಏನದಾರ ಒಂದ್ 10-12 ಮಂದಿ ಏನ್ ಇದು ಮಾಡ್ತಾರಲ್ಲ, ಅವ್ರ ಮುಕ್ಕಳ ನರ ತೆಗಿದಂತ್ರ ಗ್ಯಾರಂಟಿ. ನೀವು ಸರಿ ಇಲ್ಲ ಅಂದ್ರೆ ಆಟೆ ಹಾಕ ನೋಡ ಅವ್ರನ್ನ.
ಇಂಡಿ ಹುಲಿ ವಿನ್ ಆಗೈತನ, ವಿನ್ ಆಗೈತನ ಇಂಡಿ ಹುಲಿ.
ದಯವಿಟ್ಟು ಕೈ ಮುಗಿದ ಸರಿಯಪ್ಪ, ಊರನವ್ರ ಹೆಂಗ್ ಮಾಡಕ್ ಹೋಗ್ಬೇಡ್ರಿ. ಯಾವನು ಒಬ್ಬರು ಊಟ ಹಾಕಕ್ ಹೋಗ್ಬೇಡಿ, ಯಾವ ಹಾಕಿನ ಗಾಡಿ.
ಹಾ, ಹೇಳ್ತದನ ಎಲ್ಲಿ ಮುಕ್ಕಳಾಗಿಲ್ಲ ಏನು?
ಏ ಬಾಬಾರಪ್ಪ ಸಾಕ್ ಬಾಯ್, ಅದನ್ನೇ ತಿರುಗಾಡ್ಸಿದ್ರೆ ಎತ್ತಲ್ಲ ಬಾ ಅದು.
ಬಂದಿಲ್ಲ ಅಣ್ಣ ಗೌಡ್ರುಗಳು.
ಒಂದ್ ದಯವಿಟ್ಟು ಎಲ್ಲಾರು ಹೊರಗೆ ಬರಂತಾರ tractor.
ಹೊಲಸ್ ತಿರ್ಸ್ಯಾರಪ್ಪ ಅಣ್ಣ.
ಮುಂದಿನ ತಯಾರಿ ಶೇಗುಣಿ ಕಿಯೂಲಿ ಮರಿ ಸುನಾಮಿ. ಇದು ಆದ್ರ ತಯಾರಲ್ಲಿ ಇರಬೇಕು.
ಹಿಂಗ ಮಾಡ್ಬಿಟ್ಟ ಅಂಜಾಡೋತ ಮೋತಿ ಹತ್ತಾರೆ ಗಾಡಿ. ಆಯ್ತಲ್ಲ, ಅವನ ಫಸ್ಟ್ ನೋಡ್ದ ರಾಜು ಅವ್ರದ್ದು ಫಸ್ಟ್ ದುಂಡು ಇದ್ದಾನ್ರ ಅವನ ಫಸ್ಟ್.
ರಾಜು ಇತ್ತನ್ರ? ಬಂದಿಲ್ಲಣ್ಣ, ಬಂದಿಲ್ಲಣ್ಣ. ಮರ್ಯಾದ ಬಿಲ್ಕುಲ್ ಇಸ್ಲಾಮಿ ಆಡತ್ತ ನೋಡೋಣ. ಕೊಣ್ಣೂರ್ ಕಬಡ್ಡ ಬಂದಿಲ್ಲ.
ದಯವಿಟ್ಟು ಅಣ್ಣ, ಇದು ನಿಮ್ಮೂರ್ ಜಾತ್ರೆ, ದಯವಿಟ್ಟು ಕಾಲ್ಸಿ ಜನ ಒಂದ್ ಸ್ವಲ್ಪ ಹೊರಸರಿ.
ರಮೇಶ್ ನೋಡ್ತಾರ ನಾಗೂರ್ ಗಾಡಿ ಯಾವ್ದ? ಇಲ್ಲ, ನಾಗನೂರ್ ಇನ್ನೊಂದ್ ಗಾಡಿ ಬಂತ ಅದ. ಇಲ್ಲ, ಇದನ್ನ ಹಾಳಿ ಅವ್ರ ತಲೆ ಇಟ್ಕೊಂಡಾರ ಕಣ್ಣ ಹೊಡ್ಯಾಕ.
ಆ ಧೂಳ್ಯಾಗ ಏನೂ ಗೊತ್ತಾಗುದಿಲ್ಲ, ನಿಮಗ್ ಬಂದು ಡಿಕ್ಕಿ ಹೊಡಿತಂದ್ರೆ ನಮಗ ಅವ್ರು ಡಿಕ್ಕಿ ಹೊಡಸ್ತಾರ. ದಯವಿಟ್ಟು ಆ ಸಂಕಟ ನಮಗ್ ಗೊತ್ತೈತಿ, ಯಾರು ಅನ್ಯತಾ ಭಾವಿಸ್ಬೇಡ್ರಿ.
ಗುಂಡು ಹಾರಿ ಬರ ಹೊಸೂರ್ ಕಣ್.
ದಯವಿಟ್ಟು ಇದು ಪೊಲೀಸ್ ಇಲಾಖೆದವ್ರು ಪರ್ಮಿಷನ್ ಕೊಟ್ಟಿಲ್ಲ, ಆದ್ರೂ ಎಲ್ಲ ಊರ್ ತಾಯಿ ಕೂಡ್ಕೊಂಡು ಇದನ್ನ ಏನೋ ಮಾಡ್ಲಕತ್ತೇವಿ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ಹನುಮಂತ ಅಲ್ಲಿ ಬಿಸಿಲಾಗ ನಿಂತಾನಣ್ಣ ಗಾಡಿ ಮೇಲೆ.
ಇದು ಅನ್ಯತಾ ಭಾವಿಸ್ಬೇಡ್ರಿ ದಯವಿಟ್ಟು ಎಲ್ಲಾರು. ನೀವು ನಮ್ಮೂರವರೇ, ಇದು ನಮ್ಮೂರ್ ಕಾರ್ಯಕ್ರಮ,
ಗಾಡಿ ಮೇಲೆ ನಿಂತಾನ ಅಣ್ಣ.
ನೀವೇ ಸಹಕಾರ ಮಾಡ್ರಿ.
ಬಾಯಿಗೇಡಿ ಅಣ್ಣ, ಬಾಯಿಗೇಡಿ. 2 ದಿನ ಒಂದ್ ಇಡೀ ಕಣಕ್ ಬಂದ್ ಬರ್ತಾನೆ ನಾಗೂರ್. ಉಲ್ಟಾ ಪಲ್ಟಾ ತಲೆ ಹಾಡ್ತಾನ ಒಟ್ಟ. 2 ದಿನ ಹೋಗಿ ನಾವು. ಅಣ್ಣ, ಬಾಗೇಡಿತಿಲ್ಲ ಅಣ್ಣ. ಬಾಗೇಡಿ ಒಂದು 5 ಕಿಲೋಮೀಟರ್ ಐತಿ ನೋಡ ನಾಗೂರ್.
ಬಿಲ್ಕುಲ್ ಸುನಾಮಿ ಕುಂಕಡಿ ದಾದಾ, ಬಿಲ್ಕುಲ್ ಸುನಾಮಿ ಕುಂಕಡಿ ದಾದಾ.
ಹಲೋ, ಸೈಡ್ ಸರ್ ಎಲ್ಲರೂ.
ದಯವಿಟ್ಟು ಕಮಿಟಿ ನಿರ್ಣಯ, ಅಂತಿಮ ನಿರ್ಣಯ. ದಯವಿಟ್ಟು ಒಂದ್ ಸ್ವಲ್ಪ ಸಮಯ ಹೇಳ್ಬೇಕ, ಒಂದ್ ಸ್ವಲ್ಪ ಸುನಾಮಿಗಳ ಎರಡು ಸುನಾಮಿಯಲ್ಲಿ ಎಬ್ಬಿಸಲಾಗತ್ರಿ, ಒಂದ್ ಸ್ವಲ್ಪ ಸಮಯ ನಿಂದ್ರಿ ದಯವಿಟ್ಟು.
ಇಲ್ಲಿ ಕುಂತಿ ಸುನಾಮಿ ಅದ ಹೊಸ ಹೊಸ
ಏ ಸೈಡ್ ಸರ್, ಸೈಡ್.
ದೊಡ್ಡ ಸುನಾಮಿ ನೆಕ್ಸ್ಟ್ ಐತಿ ನೋಡೋಣ.
ಹಲೋ,
ಕುಂತಿ ದಾದಾ
ದಯವಿಟ್ಟು
ಟೋಚನ್ ಯಾರು ಹೇಳೋ ಸರ್ ಟೋಚನ್.
ಬಹಳ ರಣರೋಚಕ ಪಂದ್ಯ. ದಯವಿಟ್ಟು ಅಣ್ಣ, ಸರಿ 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 ಸರಿ
ಅರೆ ಬಿಡಬೇಡ.
ಏ ಸೈಡ್ ಸರ್, ಏ ಕಮಿಟಿ ಮಾತಾಡ್ತಾ ಇಲ್ಲ.
ಸರಿ ಬೇಕು, ಸರಿ ಬೇಕು.
ಗಾಡಿ ಗಾಡಿ ಗಾಡಿ.
ಗಾಡಿಯಿಂದ ಯಾರು ಚಾಲಕನ ಬಿಟ್ಟು ಗಾಡಿಯಿಂದ ಯಾರು ಇಲ್ಲ. ಬಹಳ ರಣರೋಚಕ. ಹಾಕ ಹಾಕ, ಹೊಡಿ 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 ಹೊಡಿ.
ಆ ಗಾಡಿ ಬಾಳ
ಯಾಕೆ ಬಿಡಬೇಡ,
ಯಾಕೆ ಬಿಡಬೇಡ?
ಯಾಕೆ ಬಿಡಬೇಡ?
ಸೈಡ್ ಸರ್, ಸೈಡ್.
ಹೌದಾ ಹೌದಾ ಹೌದಾ?
ಧೂಳ ಕಾಣೋಂಗ.
ಸುನಾಮಿ ಸುನಾಮಿ, ಇದು ಸುನಾಮಿ
ಸೈಡ್ ಸರ್.
ಅಣ್ಣ, ಇದು ಬಾಗೇಡಿತಿಲ್ಲ ಅಣ್ಣ.
ಇದಪ್ಪ ಕುಂಕಡಿ.
ಬಾಗೇಡಿ ಬಸ್ ಸ್ಟಾಂಡ್, ಬಾಗೇಡಿಯಿಂದ 5 ಕಿಲೋಮೀಟರ್ ಐತಿ ನೋಡ.
ಹೌದಾ ಹೌದಾ? ಅಂದ್ರೆ ದಯವಿಟ್ಟು ದಯವಿಟ್ಟು.
ಬಹಳ ತಿಂಡಿಯ ಸೆಣಸಾಟ, ರಣರೋಚಕ ಪಂದ್ಯ. ದಯವಿಟ್ಟು
ಏ ಅಣ್ಣ, ಸೈಡ್ ಬೇರೆ ಯಾವ ಬರ್ತೀವಿ ಒಳಗೆ ಅಣ್ಣ?
ಚಾಲಕರನ್ನ ಬಿಟ್ಟು ದಯವಿಟ್ಟು ಯಾರು ಒಳಗಿರಬಾರ್ರಿ.
ಕಮಿಟಿ ತಿಳ್ಕೊಕ್ ಬರ್ತೈತಿಲ್ಲ.
ಕಮಿಟಿಯ ನಿರ್ಧಾರ ಅಂತಿಮ ನಿರ್ಧಾರ. ನೀವು ಚಾಲಕರು ಏನ್ ತಿಂಡಿ ತೀರಿಸ್ತೀರಿ, ನಿಮ್ tractor ತೀರಿಸ್ರಿ. ಇದು ರಣರೋಚಕ.
ಏ ಬಸವಣ್ಣ, ಅಲ್ಲಿ ಎಂತದು? ಏ ಸರಿ, ಹೊರ ಕಳಿಸ್ಲಿ ಅಲ್ಲಿ.
ಮುಂದಿನ ಜನ ಸ್ವಲ್ಪ ಹಿಂದ್ ಸರ್ರಿ. ಈ ಗೆಲುವಿನತ್ತ.
ಏ ಅಪ್ಪ, ಎಲ್ಲಿ ತಂದು ಯಪ್ಪ ಇದನ್ನ ಸರ್? ಹೊಸರ್ನು ಪಟ್ಟಿಗೆ ಇಡ್ತೀನಿ ಇಲ್ಲಿ.
ರಾತ್ರಿ ನಾಟಕದಾಗ ತಗೊಂಬಪ್ಪ ಇದೊಂದ್ಸಲ.
ಈ ಕಡೆ ಮಾಡಬ ಈಗ ಇದು ಧೂಳು ಎತ್ತಾನೆ ಗಾಡಿ.
ಮೂರನೇ ಹೋದ 1 ಕ್ವಿಂಟಲ್ ಸೇರಿ ಬಿಡುವಪ್ಪ.
ಮೊದಲನೇ ಪಾಯಿಂಟ್ ಯಾರಿಗೆ? ಮೊದಲನೇ ಪಾಯಿಂಟ್ ಯಾರ್ದು?
ಒಂದೀಟು ಊರಾಗ ಹೋಗಿ ರೊಂಡ್ ಹಾಸ್ಕೊಂಡ್ ಬಂದ್ಬಿಡು ಮಾರ ನಿನ್ tractor. ಜಾತ್ರೆ ಸ್ವಚ್ಛನೇ ಹಾಕದವಳ.
ಇದು ಅಪ್ಪ ತಿಂಡಿ ಅಂದ್ರೆ. ತಾವು ತಿಂಡಿ ತೋರಿಸಲಾರ್ದ ಎಲ್ಲರಿಗೆ, ತಾವು ತಿಂಡಿ ತೋರಿಸಲಾರ್ದ ಎಲ್ಲರಿಗೆ
ಕೊಳ. ಕೊಳ ಚಲೋತ್ನ್ಯಾಗ ಕಟ್ರಿ, ಹಾರಿ ಬೀಳ್ಬಾರ್ದವು.
ದೂಸ್ ಹಿಂಡಿ ಹಚ್ಚಿ ಬಿಟ್ರು.
ಮುಗದಾನಿಗೆ ಸಿಕ್ಕೊಂದು ಬೇಷ ಕಟ್ರಿ, ಮುಗದಾನಿ ಪಗದಾನಿ ಅವಕ್ಕ. ಬರಾಬರಿ ಪೌಡರ್ ಹಚ್ಚಿದಳಪ್ಪ ಇಲ್ಲಿ ಕೂತವ್ರಿಗೆ.
ಅಣ್ಣ, ಕಮಿಟಿ ಅವ್ರು ಏನಾರ ಒಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ಯಾರು ಜಗಳಕ್ಕೆ ಬರಬೇಡ್ರಿ. ಆ ಕಡೆ ಎಳೆಯುವ ಮುಂದ ಟೈರ್ ಹೊರಗೆ ಹೋಗ್ಬೇಕು, ಈ ಕಡೆ ಎಳೆಯುವ ಮುಂದ ನೀವ್ ಏನ್ ಮಾರ್ಕ್ ಮಾಡ್ಯಾರಲ್ಲ ಅದು ಮಾರ್ಕಿಂಗ್ ನಿಂದಿರ್ಬೇಕು. ದಯವಿಟ್ಟು ಕಮಿಟಿ ಅವ್ರು ಏನ್ ಹೇಳ್ಯಾರ ಅದನ್ನ ಲಕ್ಷ್ಯ ಕೊಟ್ಟು ಕೇಳ್ರಿ ಎರಡು ಚಾಲಕರು.
ನಮಗಿದು ಇತ್ತೀಚಿನ ಹುಲಿಗಳ ಗಾಡಿ ರಾತ್ರಿ.
ಒಂದ್ ಟೈಲರ್ದಾಗ ಇದ್ದವ್ರು ಜರ ನಮ್ಮ ಎಲ್ಲಾರು ಕುಂದ್ರಪ್ಪ, ಸಾಕಾಗ್ಯದ ಈಗ.
ಅಲ್ಲಿ ಹೋಗೋಲಿ ಈ ಕಡೆ ಬರತ್ತ ಗಾಡಿ.
ಜನ ಹಿಂದಕ್ ಸರ್ರಿ, ಆ ಬ್ಯಾರೆ ಕಡೆ ಒತ್ತಬೇಡ್ರಿ.
ಏ ಬಿಸಿಲು ಬಾಳ ಐತೆ ಅಬು, ಅಲ್ಲಿ ಹೋಗುಣ ಬಾ.
ಇವ್ ಎರಡು ಗಾಡಿ ರಾತ್ರಿ ನಾಟಕದಾಗ ಬಂದ್ರೆ ಬಹಳ ಚಲೋ ಆಕ್ಕಾವು, ಒಟ್ಟ ಧೂಳಿ ಎಬ್ಸೋದಿಲ್ಲ.
ಏ ಅಬ್ಬು ಬಾ ಇಲ್ಲಿ. ಬಿಸಿಲು ಬಾಳ ಬಡಿ ಆಯ್ತು, ಫೋನ್ ಹೀಟ್ ಆಲತ್ತ.
ಅಲ್ಲೇ ಹೋಗಿ ಅಲ್ಲಿ ಹೋದ್ರೆ ಏನು ಕಾಣಂಗಿಲ್ಲ.
ಇಲ್ಲ ನೋಡಿ, ಮರಿಸುನಾಮಿ ಐತ್ ನೋಡೋಣ ನೆಕ್ಸ್ಟ್. ಶೇಗುನ್ ಶಿವಲಿ ಮರಿಸುನಾಮಿ.
ಹಾಕ ಹಾಕ ನೋಡ್ರಿ ಅಣ್ಣ ಬಾಳ್ಕೊಂತ.
ಗಿಡ ಕುಂದ್ರ ನೋಡ, ಫೋನ್ ಹೀಟ್ ಬಾಳ ಆತಾರ.
ಯಪ್ಪ ಯಪ್ಪ, ಇಲ್ಲಿ ಒದರ್ಸ್ಬೇಡ ಯಪ್ಪ, ಸಾಕಾಗ್ಯದ ಈಗ. ಅಲ್ಲೇ ಹೋಗಿ ಒದರ್ಸ್ ಮಾರ, ಒದರ್ಸ್ಬೇಡ ಮಾರ. ಬರೇ ಹೋತ್ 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 ಹೋತ್. ಒಟ್ಟೆ ಏನೋ
ಅಟ್ರ
ನಾ ನಿನಗಾದ್ರ ಬಾದ್ರ ಹಿಂದ್ಗಡೆ ಬೆಟ್ಟ ಹಾಕಿ,
ಅಟ್ರ.
ನಾ ನಿನಗಾದ್ರ ಬಾದ್ರ ಹಿಂದ್ಗಡೆ ಬೆಟ್ಟ ಹಾಕಿನತ್ತ ಒದರ್ಸು, ಒದರ್ಸಲ್ಲಿ ಹಿಂದಕ್ಕೆ ಸರ್ಸ ಅವ್ರನ್ನ. ಹಾ, ಹಂಗ ಒದರ್ಸ್ಕೋತವ ಬರಂಗಿಲ್ಲ ಅವ್ರು, ಒದರ್ಸ್ಕೋತ ಇನ್ನ ಒದರ್ಸು. ಹಾ, ಅಂದ್ರ ಧೂಳಿಗೆರ ಬರಂಗಿಲ್ಲ ಅವ್ರ ಕಡೆ.
ಮುತ್ಯಾರ ಬಿಸಿಲು ಐತ್ರಿ, ಹೀಟ್ ಆಗ ಆತಾರ್ರಿ ಫೋನ್ಗಳು, ಹೀಟಾಗಿ ಬಂದ್ ಆಲಾತಾರ್ರಿ.
ಹಾ, ಒದರ್ಸಿ ಈಗ ಹಂಗ ಇರ್ಲಪ್ಪ. ಹಾ, ನೀನು ಬರ್ತಕ್ಕ ಸರಿ ಬೇಕವ್ರು ಇವ್ರು ಕಮಿಟಿಯವ್ರು ಸರ್ಸೋದೇ ಬೇಕಾಗಿಲ್ಲ.
ಅಲ್ಲಿ ಮ್ಯಾಗ ಬಾರಿ ಐತಿ ನೋಡಿ ಜಾಗ.
ಟಾರ್ಗೆಟ್.
ಈಗ ಗಗನಕ್ಕ ಹೊಂಟದ ನಾನು ನೋಡ.
ಮುಂದಿನ ತಯಾರಿ ಮರಿ ಸುನಾಮಿ.
ಎಷ್ಟ್ ಮಂದಿ ಬಂದಾರ?
109 ಸ್ಟಾರ್ಟ್ಲೇ ಮಾಡಕ.
ರೀ ಎಂಟ್ರಿ ಐತಿ. ಯಾರು ಬಂದ್ ಹೆಸರು ಬರ್ಸ್ತೀರಿ? ಈಗ ಹೆಸರು ಬರ್ಸ್ರಿ.
15 ಅಂತಾರ ನೋಡು.
ಫೋನಿಗೆ ಹಚ್ತೀನಿ
ಏ ಕಮಿಟಿ ಅವ್ರು ಬರೀ ಇಲ್ಲಿ ಒಂದಿಟ್ಟು ಮಹೇಶ ಸಿರ್ಸಾಲ.
ಸರ, ಸ್ವಲ್ಪ ಫೋನ್ ಬಂದ್ ಮಾಡ್ರಿ.
ಜಗಳ ಯಾಕೆ ಕೇಳಿದ್ರಪ್ಪ? ಅವ್ರೊಂದ್ ಇವ್ರೊಂದ್ ಹೇಳ್ಬೇಡ್ರಿ. ಜಗಳ 1500 ಅಂದ್ರಲ್ಲ.
ಹೌದಾ, ಹಿಟ್ಟು ಭಾಳ ಹಿಟ್ಟಪ್ಪ.
ಹಾ, ಏ ಏನಾಯ್ತು?
ಹೆಂಗ್ ಗೊತ್ತಲ್ಲ ನೋಡಿ.
ಯಾರ್ದು ಜಗಳ? ಏ ಯಾರ್ಯಾರು?
ಬಿಡಾಕತ್ರ ನೋಡ್ ಮತ್ತವನ.
ದಯವಿಟ್ಟು
ಏ ಯಾರೋ ಸರಿ.
ನೀ ಇದು ಪಾಡ ಮೊನ್ನೆ ಇವ್ರದ್ದು ನಂದು ಅಲ್ಲಿ ಭಾಳ ಜನ.
ದಯವಿಟ್ಟು
ಯಾರ
ಏ tractor ಬಂದ್ ಮಾಡ್ರಿ, ಇಲ್ಲಿ tractor ಬಂದ್ ಮಾಡ್ರಿ.
ಕಿಶಾಡ್ ಹೊಡ್ದು ಇಟ್ಕೋ ಬೀಳ್ತಾವಲ್ಲ ಎಲ್ಲ.
ಏ ಯಾರವ ಯಾರು ಸರಿ ಆ ಕಡೆ ಒದರ್ಸ್ರಿ, ಒದರ್ಸಿ ಯಾವೇನ ಅಂತ ನೋಡುವ, ಒದರ್ಸು ಬರ್ಲಿ. ಅವ ಯಾವ ಬರ್ತಾನ ಇಲ್ಲಿ? ಏ ಯಾವ ಬರ್ರಪ್ಪ ಇಲ್ಲಿ, ಕಮಿಟಿ ಕೇಳ್ಬಾರಪ್ಪ ಇಲ್ಲಿ. ಏ ಒದರ್ಸೋನಿ ಯಾವ ಇದು ಅಂತಾನ, ಎದಕ್ ಒಳಗ್ ಬರ್ತಿಲ್ಲಿ?
ಎದಕ್ ಬರ್ತಾರ
ಬಾಬು ಇಲ್ಲಿ ಅಭಿಷೇಕ ಬರ್ರಿ. ನಾಳೆ ನಾಳೆ ಬರ್ಲಿ. ಗುಂಡು ಅಣ್ಣ ಬಂದಿಲ್ಲ ಅಣ್ಣ. ಆಕಾಶ ಅಣ್ಣ ಬಂದಿಲ್ಲ. ಯಾವ್ದ ಬಿದ್ದೈತಾ? ಅಲ್ಲೇ ಬಿದ್ದಿರ್ಬೇಕ ಗಾರ್ಡನ್.
ಸಾಕ್ ಬಿಡೋಣ, ಸಾಕೇನ, ಸಾಕ್ ಸಾಕ್.
ಏ ಅಣ್ಣ, ಬೇದಾಡ್ಬೇಡ್ರಿ ನಾಳ್ದಾಗ.
ಇಲ್ಲಿ ನಂಬಲ್ ಧೂಳಿ ಹಬ್ಸಿದನ್ ಬಿಡ್ರಿ.
ಫುಲ್ ಹರಿಯಾಣ.
ಏ ಬಿಡ್ರಿ, ಸಾಕ್ ಬಿಡಿ ಸರ್, ನೀವು ಸರಿಸಿ ಬಿಡ್ರಿ. ನಾಳೆ ಮುಂಜಾನೆ ಬ್ಯಾರೆ ಆಳ್ ಹಚ್ಬೇಕ, ಮೂಗ್ನ ತೆಗಸ್ಬೇಕಾದ್ರೆ ಇನ್ನ.
ರಾಜನ ಬಂದಾನ ಬಂದಿಲ್ಲ. ರಾಜನ ಬಂದಿಲ್ಲ.
ಮನ್ಯಾಗ ಒಗಿಲಾಕ ಒಂದ್ ಕ್ವಿಂಟಲ್ ಸಾಮಾನ ತರ್ಬೇಕಿನ್ನ ಅರಿಗಳು ಒಗಿಲಾಕ. ಈ ಟ್ರ್ಯಾಕ್ಟರ್ದವ್ರ ಹೆಂಗ್ ಮಾಡಿದ್ರು ಯಾರು ಹೊರಗಿನವ್ರು ಯಾರೇ ಜಾಗ ತೆಗಿಬಾರ್ದಪ್ಪ. ಅವ್ರು ಬೆಕ್ಕದಂಗ ಒದರ್ಸ್ಲಿ, ಬೆಕ್ಕದಂಗ ಧೂಳಿ ಎಬ್ಸ್ಲಿ. ಅವ್ರ ಆ ಟ್ರ್ಯಾಕ್ಟರ್ದಾಗ ಕೂತ್ ಬೆಕ್ಕದಂಗ ಕುಣದಾಡಲಾಕ ಟ್ರ್ಯಾಕ್ಟರ್ದವ್ರು ಕೇಳ್ಬೇಡ್ರಿ, ಬಂದ್ ಕಮಿಟಿ ಅವ್ರಿಗೆ ಕೇಳ್ರಿ. ಟ್ರ್ಯಾಕ್ಟರ್ದವ್ರು ಯಾರ ಮುಟ್ಟಿದ್ರು ಬೇರೆ ಅದ, ಅವ್ರಿಗೆ ಯಾರು ಏನು ತಕ್ಕದಲ್ಲ. ಬಂದ್ ಕಮಿಟಿ ಅವ್ರಿಗೆ ಕೇಳಿ ಬೆಕ್ಕದಂಗ.
ಯಾವ
ಟ್ರ್ಯಾಕ್ಟರ್ದವ್ರನ್ನ ಯಾರು ಮುಟ್ಟಂತಿಲ್ಲ, ಯಾರು ಮಾತಾಡ್ಸಂಗಿಲ್ಲ. ಅವ್ರು ಬೆಕ್ಕದಂಗ ಕುಣದಾಡಲ್ಲ, ಟ್ರ್ಯಾಕ್ಟರ್ ಬೆಕ್ಕದಂಗ ಒದರ್ಸಲಿ ಅವ್ರು. ಧೂಳ್ ಹಾಕದಂದ್ರೆ ಎದಕ್ ಬರ್ತಾರ ಇಲ್ಲಿ ನೋಡಾಕ?
ಗೌಡ್ರು ಬಂದಿಲ್ಲ ಅಣ್ಣ.
ಹಲೋ, ನಿನ್ನ ತಿಂಡಿ ಇಟ್ಟ ಒದರ್ಸಪ್ಪ ನೀ ಮುಂದಿನ ಟ್ರ್ಯಾಕ್ಟರ್ ಯಾವ ಕೇಳಿದ್ರಿ ಇಲ್ಲಿ ಹೇಳು.
ಈ ಕಡೆ
ಈಗ ನೀನು ಹೊಡಿಯಪ್ಪ, ನೀನು ಬೆಕ್ಕದಂಗ ಒದರ್ಸು. ಹಾ ಹೊಡಿ ಹಂಗ.
ಟೋಟಲ್ ಮ್ಯಾಲ ಹೇಳುವಂತದ ಹುಕ್ಕಾಡ
ದಯವಿಟ್ಟು
ಧೂಳ ಎಬ್ಸ್ಬೇಕು ಜಾತ್ರೆಗ ಧೂಳ.
ಸ್ವಲ್ಪ ಕಲ್ಸಿ ಜನ ಅವರು ಹೋಗ್ರಿ, ದಯವಿಟ್ಟು ಮುಂದೆ ಗಾಡಿ ಬರ್ತಾವ.
ಏ ಎಲ್ಲಾರು ಸರಿಪ್ಪ.
ಎಲ್ಲೆಲ್ಲಿ ಏನೇನು ಕಟ್ಕೋತಿ ಕಟ್ಕೊಂಡ್ಬಿಡು, ನಿನ್ನ ತಿಂಡಿ ಏಟಾಯ್ತು ತೋರಿಸಿ ಬಿಡು.
ಯಾವ ಬರ್ತಾವ ಬರ್ತಿಲ್ಲ.
ಕಾಣ್ತಲ್ಲ ಈಗ. ಮತ್ತೆ ನಮ್ ಭಾಳ ಗಾಡ ಇರ್ತಾರ. ಈ ಕಳತ್ರು ಇಲ್ಲ ತಾನೆ. ಆಮೇಲೆ ಮಾಡಿ ಇದು ಬಂದೈತೆ ಫೈನಲ್ ಯಾರ ಕಪ್ಪದಾಗ.
ದಯವಿಟ್ಟು ಅಲ್ಲಿ ಕಮಿಟಿ ಅವ್ರು ಯಾರು ನಿಂತಾರಲ್ಲ, ಒಂದ್ ಸ್ವಲ್ಪ ಸರ್ಸ್ರಿ ದಯವಿಟ್ಟು.
ಕರ್ಬು ಹಾಕನ ಹೀಟ್ ಅಲ್ಲ ಹಿಡ. ಭಾಳ ಗಾಡಿ.
ಅಲ್ಲಿ ಅವ್ರು, ಅಲ್ಲಿ ಕಮಿಟಿ ಅವರು ದಯವಿಟ್ಟು ಅಲ್ಲಿ ನಿಂತವ್ರಿ ಸರ್ಸ್ರಿ.
ಊಟ ಊಟ ಈಗ ಮಡಿಸಿನ ಹೊಡಿವ.
ಸ್ವಲ್ಪ ಗಾಡಿ ಎರಡು
ಅಡ್ರಿ ಬೇಕಾ?
ಗಾಡಿ ಎರಡು ತಿಂಡಿ ಅದಾವು, ಡ್ರೈವರ್ ಎಲ್ಲ ತಿಂಡಿ ಅವ್ರ ಅದಾರ. ನೋಡು ನೋಡ, ಸರಿ ಸರಿ ಸರಿ, ಮುಂದ್ ಸರಿ.
ಸರಿ ಸರಿ ರೀ.
ಸರಿ ಅಲ್ಲ, ಸರಿ ಮುಂದ್ ಸರಿ. ಹೌದಾ ಹೌದಾ ಹೌದಾ, ಕೇಳ.
ಅಲ್ಲ, ಹಿಂದಿಂದು.
ನಾ ಆಗಿಲ್ಲಪ್ಪ, ಇಲ್ಲಿ ಅಡ್ಡ ಆಡತ್ತಾಲ ಅವು. ನಮ್ಮ ನಾಯಿ 400 ಬಂದಿದ್ದು. ಈ ಟೈಮ್ ಬಂದ ಫೋನ್ ಯಾರು ಇಡ ಆಡುತ್ತೆ.
ನೋಡ್ ನೋಡ್ ನೋಡ್, ಡ್ರೈವರ್ ನೋಡಿ ಹೆಂಗ್ ಕುಣಿತಾನ. ಹೌದು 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 ಹೌದಾ
ಇಲ್ಲ ಮಾತು.
ಹೌದು. ಗೆಲುವಿಗಾಗಿ ಸೆಣಸಾಟ, ಬಿಡಬೇಡ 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 ಬಿಡಬೇಡ.
ಬಂದ್ ಮಾಡೋನು. ಇಲ್ಲಡೆ ಹಾಕ್ತಾನ, ಬಂದ್ ಮಾಡ್ತಾನಪ್ಪ ಲೈವ್.